ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತೇ ನಮಃ. ಶ್ರೀ ಗುರುಭ್ಯೋ ನಮಃ. ಗುರುಚರಿತ್ರೆಯ ಹಿಂದಿನ ಅಧ್ಯಾಯವಾದ ಇಪ್ಪತ್ತೆರಡರಲ್ಲಿ ಗುರುಗಳ ಕೃಪಾಶೀರ್ವಾದದಿಂದ ಎಂದಿಗೂ ಮರಿಹಾಕದ ಗುರುಗಳ ಕೃಪಾಶೀರ್ವಾದದಿಂದ ಎರಡು ಪಾತ್ರೆಗಳ ತುಂಬ ಹಾಲನ್ನು ಕರೆದ ಸಂಗತಿಯನ್ನು ನಾವು ನೋಡಿದೆವು. ಹಾಗೆ ಕಡು ಬಡತನದಿಂದ ಕೂಡಿದ್ದ ಆ ಗೊಡ್ಡೆಮ್ಮೆಯ ಯಜಮಾನನ ಮನೆಯನ್ನು ಅಖಂಡೈಶ್ವರ್ಯ ತುಂಬಲಿ ಎಂದು ಆಶೀರ್ವದಿಸಿದ ಗುರುಗಳ ಕೃಪೆಯ ಕಥೆಯನ್ನು ನಾವು ಕೇಳಿದ್ದೇವೆ. ಇನ್ನು ಅಧ್ಯಾಯ ಇಪ್ಪತ್ತ್ಮೂರನ್ನು ನೋಡುತ್ತಾ ಸಿದ್ಧಮುನಿಯವರು ಹೀಗೆ ಮುಂದುವರಿಸುತ್ತಾರೆ. ಹೇ ನಾಮಧಾರಕ, ಶ್ರೀ ಗುರುವು ಗೊಡ್ಡೆಮ್ಮೆಯಿಂದ ಹಾಲು ಕರೆಸಿದ್ದರಿಂದ ಅಲ್ಲಿಯವರೆಗೂ ಗುಪ್ತವಾಗಿದ್ದ ಅವರ ಮಹಿಮೆ ಪ್ರಕಾಶಗೊಂಡಿತು. ಮರುದಿನ ಕೆಲವರು ಗ್ರಾಮಸ್ಥರು ಅವರ ಮನೆಗೆ ಎಮ್ಮೆಯನ್ನ ಬಾಡಿಗೆಗೆ ಕೊಡಿರೆಂದು ಕೇಳಲು ಬಂದರು. ಆಗ ಆ ಬ್ರಾಹ್ಮಣ, ಅಯ್ಯ, ನಮ್ಮ ಎಮ್ಮೆ ಹಾಲು ಕೊಡುತ್ತಿದೆ. ಆದ್ದರಿಂದ ಇನ್ನು ಮುಂದೆ ಅದನ್ನು ಮಣ್ಣು ಹೊಡೆಯುವುದಕ್ಕೆ ಕಳಿಸುವುದಿಲ್ಲ ಎಂದು ಹೇಳಿದ. ಹಾಗೆಯೇ ಆ ಎಮ್ಮೆ ಅಂದು ಕೊಟ್ಟಿದ್ದ ಹಾಲನ್ನು ಕೂಡ ತೋರಿಸಿದ. ಆ ಗ್ರಾಮಸ್ಥರು, ಅರೆ, ಇಲ್ಲಿಯವರೆಗೂ ಒಂದು ಸಲವಾದರೂ ಎದೆಗೆ ಬಾರದ ಈ ಮುದಿ ಎಮ್ಮೆ ಹಾಲು ಹೇಗೆ ಕೊಟ್ಟಿತು ಎಂದು ಆಶ್ಚರ್ಯಪಟ್ಟರು. ಅದ್ಭುತವಾದ ಈ ವಾರ್ತೆ ಆ ಪ್ರದೇಶದಲ್ಲೆಲ್ಲ ಹರಡಿ ಆ ನಗರವಾಳುವ ರಾಜನಿಗೂ ಕೂಡ ತಿಳಿಯಿತು. ಆತನು ಆಶ್ಚರ್ಯಪಟ್ಟು ಕುತೂಹಲದಿಂದ ಆ ಬ್ರಾಹ್ಮಣನ ಮನೆಗೆ ಬಂದು ನೋಡಿ, ಅದು ಸಂಗಮದಲ್ಲಿ ವಾಸಿಸುತ್ತಿರುವ ಶ್ರೀ ಗುರುಗಳ ಮಹಿಮೆಯೆಂದು ತಿಳಿದುಕೊಂಡನು. ತಕ್ಷಣವೇ ಅವನು ಸಕುಟುಂಬ ಪರಿವಾರದೊಡನೆ ಸಂಗಮಕ್ಕೆ ಹೋಗಿ ಶ್ರೀ ಗುರುವಿನ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಹೀಗೆ ಸ್ತುತಿಸಿದ. ಹೇ ಜಗದ್ಗುರು, ನಿಮಗೆ ಜಯವಾಗಲಿ. ಮಾಯಾಮೋಹಿತನಾದ ನನಗೆ ತ್ರಿಮೂರ್ತಿ ಸ್ವರೂಪರಾದ ನಿಮ್ಮ ಅಪಾರ ಮಹಿಮೆ ತಿಳಿಯಲಿಲ್ಲ. ಪರಂಜ್ಯೋತಿ ಸ್ವರೂಪ, ನನ್ನನ್ನು ನೀವೇ ಈ ಸಂಸಾರದಿಂದ ಉದ್ಧರಿಸಬೇಕು. ಪಾಮರರ ದೃಷ್ಟಿಯಲ್ಲಿ ಮಾನವನಂತೆ ಕಾಣಿಸುವ ನೀವು ವಿಶ್ವಕರ್ತರು. ಶ್ರೀ narasimha saraswathi ಸಂತೋಷದಿಂದ ಆತನನ್ನು ಆಶೀರ್ವದಿಸಿದರು. ರಾಜ, ನಾವು ತಪಸ್ವಿಗಳು, ಅರಣ್ಯದಲ್ಲಿ ವಾಸ ಮಾಡುವ ಸನ್ಯಾಸಿಗಳು. ನೀನು ಸಕುಟುಂಬ ಪರಿವಾರ ಸಮೇತವಾಗಿ ನಮ್ಮ ದರ್ಶನಕ್ಕೆ ಬಂದಿದ್ದೀಯಲ್ಲ ಎಂದರು.
ಆಗ ರಾಜ ಸವಿನಯವಾಗಿ ನಮಸ್ಕಾರ ಮಾಡುತ್ತಾ, ಪ್ರಭು, ನೀವು ಭಕ್ತರನ್ನ ಉದ್ಧರಿಸಲೆಂದೇ ಅವತರಿಸಿದ ನಾರಾಯಣನು. ವಾತ್ಸಲ್ಯದಿಂದ ಅವರ ಕೋರಿಕೆಗಳನ್ನು ಅನುಗ್ರಹಿಸಿ ಸಂತೋಷಪಡಿಸುವುದೇ ನಿಮ್ಮ ಸ್ವಭಾವ. ಅಂತಹ ನೀವು ಈ ಕಾಡಿನಲ್ಲಿ ವಾಸ ಮಾಡುವುದೇತಕ್ಕೆ? ನನ್ನ ಪ್ರಾರ್ಥನೆಯನ್ನು ಮನ್ನಿಸಿ ನೀವು ಗಂಧರ್ವಪುರದಲ್ಲಿ ನಿವಾಸ ಮಾಡಿರಿ ಎಂದು ಬೇಡಿಕೊಳ್ಳುತ್ತಾನೆ. ನೀವು ಅನುಷ್ಠಾನ ಮಾಡಿಕೊಳ್ಳಲು ಮಠ ನಿರ್ಮಿಸಿ ನಿಮಗೆ ಅರ್ಪಿಸಿಕೊಳ್ಳುತ್ತೇನೆ. ನೀವು ಅಲ್ಲಿದ್ದುಕೊಂಡು ನಮ್ಮನ್ನು ಉದ್ಧಾರ ಮಾಡಬೇಕು. ನಮ್ಮ ಪಟ್ಟಣವನ್ನು ಪಾವನ ಮಾಡಿ ಎಂದು ಆ ಸ್ವಾಮಿಯ ಪಾದಗಳನ್ನು ಹಿಡಿದುಕೊಳ್ಳುತ್ತಾನೆ. ಆಗ ಆ ಸ್ವಾಮಿ, ಇದು ಭಗವಂತನ ಇಚ್ಛೆ, ನಾವು ಪ್ರಕಟಗೊಳ್ಳುವ ಸಮಯವಾಗಿದೆ. ಆದ್ದರಿಂದ ಸ್ವಲ್ಪ ಸಮಯ ಗಂಧರ್ವಪುರದಲ್ಲಿ ವಾಸ ಮಾಡಿ ಈ ರಾಜನನ್ನ ಭಕ್ತರನ್ನ ರಕ್ಷಿಸಬೇಕು ಎಂದುಕೊಂಡು ಅನುಮತಿ ನೀಡಿದರು. ರಾಜನು ಅದಕ್ಕೆ ಬಹಳ ಸಂತೋಷಪಟ್ಟು ಶ್ರೀಗುರುವನ್ನ ಪಲ್ಲಕ್ಕಿಯಲ್ಲಿ ಕೂಡಿಸಿ ವಾದ್ಯ, ನೃತ್ಯ, ಗೀತಾದಿಗಳೊಡನೆ ನಗರದೊಳಕ್ಕೆ ಕರೆದುಕೊಂಡು ಹೊರಡುತ್ತಾನೆ. ಪಲ್ಲಕ್ಕಿಯ ಮುಂದೆ ಆನೆಗಳು, ಕುದುರೆಗಳು, ಅವುಗಳ ಹಿಂದೆ ರಾಜ ಮತ್ತು ಆತನ ಪರಿವಾರ ವಂದಿ ಮಾಗಧರು ನಡೆದುಕೊಂಡು ಬರುತ್ತಿದ್ದಾರೆ. ರಾಜ ಸ್ವಯಂ ತಾನೇ ಸ್ವಾಮಿಗೆ ಛತ್ರ ಹಿಡಿದಿದ್ದಾನೆ. ವಿಪ್ರರು ವೇದ ಮಂತ್ರಗಳನ್ನೋದುತ್ತಿದ್ದರೆ ವಂದಿಮಾದಿಗರು ಗುರುಗಳನ್ನು ಸ್ತುತಿಸುತ್ತಿದ್ದಾರೆ. ನಗರವಾಸಿಗಳೆಲ್ಲರೂ ಭಕ್ತಿಯಿಂದ ಸ್ವಾಮಿಗೆ ಎದುರಾಗಿ ಜಯ ಜಯಕಾರಗಳನ್ನು ಮಾಡುತ್ತಾ ಊರಿನೊಳಕ್ಕೆ ಕರೆತರುತ್ತಿದ್ದಾರೆ. ಮೆರವಣಿಗೆ ಪಶ್ಚಿಮ ದಿಕ್ಕಿನಿಂದ ಗಂಧರ್ವ ನಗರದೊಳಕ್ಕೆ ಪ್ರವೇಶಿಸುತ್ತಿದೆ. ಅಲ್ಲೊಂದು ದೊಡ್ಡ ಅಶ್ವತ್ಥ ವೃಕ್ಷವಿದೆ. ಅದರ ಸಮೀಪದಲ್ಲಿ ಮನೆಗಳೆಲ್ಲ ಹಾಳು ಬಿದ್ದು ನಿರ್ಮಾನುಷ್ಯವಾಗಿದೆ. ಅದಕ್ಕೆ ಕಾರಣ ಆ ಗಿಡದಲ್ಲಿ ಒಬ್ಬ ಬ್ರಹ್ಮರಾಕ್ಷಸನಿದ್ದಾನೆ. ಅವನು ಆ ಪ್ರದೇಶಕ್ಕೆ ಬಂದ ಮಾನವರನ್ನು, ಜಂತುಗಳನ್ನು ನುಂಗಿ ಹಾಕುತ್ತಿದ್ದಾನೆ. ಅವನಿಗೆ ಭಯಪಟ್ಟು ಆ ಪ್ರಾಂತದವರೆಲ್ಲರೂ ತಮ್ಮ ಮನೆಗಳನ್ನು ಬಿಟ್ಟು ಆ ಪಟ್ಟಣದಲ್ಲಿ ಬೇರೊಂದೆಡೆ ವಾಸ ಮಾಡುತ್ತಿದ್ದಾರೆ. ಮೆರವಣಿಗೆ ಆ ಗಿಡದ ಹತ್ತಿರ ಬರುತ್ತಿದ್ದ ಹಾಗೆ ಸ್ವಾಮಿ ಪಲ್ಲಕ್ಕಿಯಲ್ಲಿ ಕುಳಿತೇ ಆ ಗಿಡದ ಕಡೆ ನೋಡಿದರು. ಮಿಕ್ಕ ಯಾರಿಗೂ ಕಾಣಿಸದೇ ಹೋದರೂ ಆ ಬ್ರಹ್ಮರಾಕ್ಷಸ ಮರವನ್ನು ಇಳಿದು ಬಂದು ಸ್ವಾಮಿಗೆ ನಮಸ್ಕಾರ ಮಾಡಿ ತನ್ನನ್ನು ಉದ್ಧರಿಸಬೇಕೆಂದು ಪ್ರಾರ್ಥಿಸುತ್ತಾನೆ. ಪರಾತ್ಪರನು ಕರುಣಾಮೂರ್ತಿಯೂ ಆದ ಶ್ರೀ narasimha saraswathi ಅವನ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವಾದ ಮಾಡಿದರು. ತಕ್ಷಣವೇ ಅವನಿಗೆ ಮಾನವಾಕಾರ ಬಂದು ಎಲ್ಲರಿಗೂ ಕಾಣಿಸಿದ. ಸ್ವಾಮಿ ಅವನಿಗೆ, ಮಗು, ನೀನು ಕೂಡಲೇ ಸಂಗಮಕ್ಕೆ ಹೋಗಿ ಸ್ನಾನವನ್ನು ಮಾಡು, ನಿನ್ನ ಪಾಪನಾಶವಾಗಿ ಮುಕ್ತಿ ಪಡೆಯುವೆ ಎಂದು ಆದೇಶ ಕೊಟ್ಟರು.
ಅವನು ಸ್ವಾಮಿಗೆ ನಮಸ್ಕಾರ ಮಾಡಿ ಕೂಡಲೇ ಆ ಸಂಗಮಕ್ಕೆ ಹೋಗಿ ಸ್ನಾನ ಮಾಡಿ ಆ ಶರೀರವನ್ನು ಬಿಟ್ಟು ಮುಕ್ತಿಯನ್ನು ಹೊಂದುತ್ತಾನೆ. ಈ ಘಟನೆಯನ್ನು ನೋಡಿದ ಪಟ್ಟಣವಾಸಿಗಳು ಶ್ರೀ ಗುರುವು ಸಾಕ್ಷಾತ್ ಪರಮೇಶ್ವರನೇ ಎಂದು ತಿಳಿದುಕೊಂಡರು. ಆಗ ಶ್ರೀ ಗುರುವು ನಮಗೆ ಮಠವನ್ನು ಇಲ್ಲೇ ನಿರ್ಮಿಸಬೇಕು ಎಂದರು. ಆ ಕ್ಷಣದಲ್ಲೇ ಅಲ್ಲೇ ಸಮೀಪದಲ್ಲಿದ್ದ ಒಂದು ಪಾಳು ಬಿದ್ದಿದ್ದ ಮನೆಯನ್ನು ಶುಭ್ರ ಮಾಡಿದರು. ಅದನ್ನೇ ಆ ರಾಜ ಒಂದು ಮಠವಾಗಿ ಮಾರ್ಪಡಿಸಿ ಸ್ವಾಮಿಗೆ ಸಮರ್ಪಿಸಿದ. ಸ್ವಾಮಿ ಅಲ್ಲಿದ್ದುಕೊಂಡು ದಿನವೂ ಸ್ನಾನಾನುಷ್ಠಾನಗಳಿಗೆ ಸಂಗಮಕ್ಕೆ ಹೋಗಿ ಬರುತ್ತಿದ್ದರು. ಪ್ರತಿದಿನವೂ ರಾಜ ಅವರನ್ನ ದರ್ಶನ ಮಾಡಿ ಪೂಜಿಸುವನು. ಶ್ರೀ ಗುರುವು ಸಂಗಮಕ್ಕೆ ಹೋಗುವಾಗ ಮತ್ತೆ ಮಠಕ್ಕೆ ಹಿಂತಿರುಗುವಾಗ ಅವರನ್ನ ಪಲ್ಲಕ್ಕಿಯಲ್ಲಿ ಕೂಡಿಸಿ ರಾಜ ಮರ್ಯಾದೆಯಿಂದ ಕರೆದುಕೊಂಡು ಹೋಗುತ್ತಿದ್ದ. ಪ್ರತಿದಿನವೂ ಅನೇಕ ಜನರು ಶ್ರೀ ಗುರುಗಳ ದರ್ಶನಕ್ಕೆ ಬರುತ್ತಿದ್ದರು. ಆ ಪಟ್ಟಣದಲ್ಲಿ ಪ್ರತಿನಿತ್ಯವೂ ಬ್ರಾಹ್ಮಣ ಸಂತರ್ಪಣೆ ನಡೆಯುತ್ತಿತ್ತು. ಹಾಗೆ ಶ್ರೀ ಗುರುವಿನ ಕೀರ್ತಿ ಗ್ರಾಮ ಗ್ರಾಮಗಳಿಗೂ ಹರಡಿತು. ಗಂಧರ್ವನಗರಕ್ಕೆ ಸ್ವಲ್ಪ ದೂರದಲ್ಲಿ ಕುಮಸಿ ಅಥವಾ ಹುಂಸಿ ಎನ್ನುವ ಗ್ರಾಮದಲ್ಲಿ ತ್ರಿವಿಕ್ರಮ ಭಾರತಿ ಎನ್ನುವ ಸನ್ಯಾಸಿ ಇರುತ್ತಿದ್ದ. ವೇದವಿದನಾದ ಆ ಯತಿ ನಿತ್ಯವೂ ನರಸಿಂಹಾವತಾರವನ್ನ ಮಾನಸ ಪೂಜೆಯಿಂದ ಉಪಾಸನೆ ಮಾಡುತ್ತಿದ್ದ. ಅವನು ಶ್ರೀ ಗುರುವನ್ನ ಕುರಿತು ಕೇಳಿ, ಆ ಯತಿ ಡಾಂಬಿಕ, ಸನ್ಯಾಸ ಧರ್ಮಕ್ಕೆ ವಿರುದ್ಧವಾಗಿ ವೈಭವವನ್ನು ಅನುಭವಿಸುತ್ತಿದ್ದಾನೆ ಹೀಗೆಂದು ಆಕ್ಷೇಪಣೆ ಮಾಡುತ್ತಿದ್ದ. ವಿಶ್ವವ್ಯಾಪಿ ಸರ್ವಸಾಕ್ಷಿಯಾದ ಶ್ರೀಗುರುವು ಆ ಸನ್ಯಾಸಿ ಮಾಡುತ್ತಿದ್ದ ಆತ್ಮನಿಂದನೆಯನ್ನು ತಿಳಿದುಕೊಂಡರು. ಆಗೊಂದು ಅದ್ಭುತ ವಿಚಿತ್ರ ನಡೆಯಿತು. ಈ ವಿಚಿತ್ರವನ್ನು ಮುಂದಿನ ಅಧ್ಯಾಯ ಇಪ್ಪತ್ನಾಲ್ಕರಲ್ಲಿ ನೋಡೋಣ. ಶ್ರೀ ದತ್ತಾಯ ಗುರುವೇ ನಮಃ. ಶ್ರೀ ಪಾದಶ್ರೀವಲ್ಲಭಾಯ ನಮಃ. ಶ್ರೀ ನರಸಿಂಹ ಸರಸ್ವತೇ ನಮಃ. ಗುರುಗಳ ಪಾದಗಳಿಗೆ ನಮಸ್ಕಾರವನ್ನು ಮಾಡುತ್ತಾ ಈ ಅಧ್ಯಾಯವನ್ನು ದತ್ತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀ ಕೃಷ್ಣಾರ್ಪಣಮಸ್ತು.